ನಾ ನೋಡ್ರಿ ಈಗ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಳಕತ್ತೀನಿ ರೀ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba Vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ ಅಂತ ನೋಡ್ರಿ. ಇವತ್ತು ಮಳೆ ಬಂದದ ನೋಡ್ರಿ. ಈಗ ಮಾಡಿ ನೋಡಿದ್ರೆ ಎಷ್ಟು ಚಂದ ಕಾಣ್ಸಕತ್ತದ ನೋಡ್ರಿ. ಆದ್ರೆ ಮಳಿನೂ ಬಂದದ ನೋಡ್ರಿ. ಏನೋ ಏನು ಸುದ್ದಿ ನನಗರ ಗೊತ್ತಿರಲ್ಲ. ನಾವು ಇದು ಲೇಟಾಗಿ ಎದ್ದೀವಿ ನೋಡ್ರಿ ಎಲ್ಲರೂ ಇವತ್ತು.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ನಮಗೋಸ್ಕರ ಮ್ಯಾಗಿ ಮಾಡ್ಲಿತ್ತಾಳೆ ನೋಡ್ರಿ.
ಸಾಬುಗಳಿಗೆ ಮ್ಯಾಗಿ ಬೇಕಂತ್ರಿ, ಅದಕ್ಕೋಸ್ಕರ ಅವ್ರಿಗೆ ಮ್ಯಾಗಿ ಮಾಡ್ತೀನಿ. ಪಾಸ್ತಾ ಮಾಡೋಷ್ಟಿಗೆ ನಮ್ಮಲ್ಲಿ ಟೈಮ್ ಇಲ್ಲ, ಯಾಕಂದ್ರೆ ಬಕುಳ್ ಲೇಟ್ ಆಗ್ಯದ್ರಿ. ಹಂಗಂತ ಕೇಸಿನ ನೋಡ್ರಿ, ಈಗ ನಾಲ್ಕು ಜನಕ್ಕೆ ಈಗ ಚಾ ಹಾಯ್ಕೊಂಡಿನಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತು ಚಾ ಕುಡ್ಯಾಮಿ.
ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
Good morning.
ಕುಟುಂಬ ಬ್ಲಾಗ್ಸ್. ಈಗ ನಾವು ಬರ್ರಿ ಫ್ರೆಂಡ್ಸ್, ನಾವು ಚಾ ಕುಡಿಯಮಿ.
ಚಾ ಕುಡ್ಯಾಮ್ರಿ.
ಮ್ಯಾಗಿ ಮ್ಯಾಗಿ ತಿನ್ನಮಿ, ಮತ್ತೆ ಆಮ್ಯಾಗ ವಾಪಸಿ ಬರ್ರಿ.
ಹಾಂ, ಸರಿ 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 ರೀ. ಈಗ ಮೂರು ಮಂದಿ ಸಾಬರ್ ಇದ್ದಾರೆ. ಇವ್ರಿಬ್ರಿಗೆ ರೆಡಿ ಮಾಡಿ ಕಳಿಸ್ಬೇಕು. ಇವ್ ಸಂತೋಷ್ ಹೊಲತ್ತಾರ, ಅವ್ರಿಬ್ರದ್ದು ಫೀಸ್ ತುಂಬಲಕ್. ನೋಡ್ರಿ, ಇಲ್ಲಿ ಮಸ್ತನತ ಈಗ ಬಿಸಿ ಬಿಸಿ ಈಗ ಮ್ಯಾಗಿ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ರೆಡಿನೂ ಆಗ್ಯದ. ಇವ್ರಿಬ್ರದ್ದು ಈಗ ಟಿಫಿನ್ ಹಾಕಿರ್ತೀನಿ, ತಣ್ಣಗಾಗ್ತದ ರೀ. ನೋಡ್ರಿ, ಈಗ ಮ್ಯಾಗಿನೂ ತಣ್ಣಗಾಗ್ಯದ, ಈಗ ರೆಡಿನೂ ಆಗ್ಯದ. ಈಗ ನಾವ್ರಿಬ್ರಿಗೆ ಟಿಫಿನ್ ಕಟ್ಟೀನಿ ನೋಡ್ರಿ ಸಾಬರುಗಳಿಗೆ.
ನೋಡಿ, ರೆಡಿ ಆಗತ್ತರಿ ಶಾಲೆಗೆ ಹೋಗಕ್ಕೆ.
ನಮ್ದಿಬ್ರು ರಾಜಗಳು ರೆಡಿ ಆಗ್ಲಕತ್ತಾರ ನೋಡ್ರಿ ಈಗ. ಇಲ್ಲಿ ನೋಡಿ, ನಮ್ಮ ಸಾಬಾರ್ ಏನು ಮಾಡತ್ತಾರ, ಕೂತ್ ರೊಕ್ಕ ಎಣಸ್ಲತ್ತಾರ ಮುಂಜಾನೆ ಮುಂಜಾನೆ. ಆಸ್ ರೊಕ್ಕ ಶ್ರೀ, ಒಂದಿಷ್ಟು ಸಾಲಾರೇ ಕೊಡು ಶ್ರೀ, ಒಂದಿಷ್ಟು ಸಾಲ ಕೊಡು. ಸಾಲನೇ ಕೊಡ್ಲತ್ತಾನಂದ್ರಿ. ಈಗ ಹಿಡಿ ಜಲ್ದಿ ಟಿಫಿನ್, ಹಿಡಿ tiffin. Bye bye, good night ಅಂತ ನೋಡ್ರಿ ಈಗ. ಭಾಳ ಜನ ಅಂತಾರ, ಡೆಲ್ಲಿದಾಗಿದ್ದು ರೊಕ್ಕ ಗಳಿಸ್ತಾರೆ ಇವ್ರು, ರೊಕ್ಕ ಏನು ಮಾಡ್ತಾರೆ ಇವ್ರಿಬ್ರು ಅಂದ್ ಕೇಸಿನ. ನಮ್ಮ ಚಿಕ್ಕು ಮಿಕ್ಕುನ್ ಫೀಸೇ ಹೋಗ್ತದ್ರಿ 10,000 ರೂಪಾಯಿ. ಮತ್ತು ನಾವು ಅವ್ರಿಗೆ ವ್ಯಾನ್ ಹಚ್ಚೀವಿ. ಮತ್ತು ಮ್ಯಾಗಿನಿಂತ ಏನಂತಾರ, ಇದು ಮನಿ ರೆಂಟ್ ಅದ ರೀ ನಮ್ದು 7,500 ರೂಪಾಯಿ. ಇದು ಒಂದೇ ರೂಮಿಗೆ 7,500 ಕೊಡ್ಲತ್ತೀವಿ. ಸಂತೋಷ ಗಾಡಿಗೆ ಹೋಲಕ್ ಬರ್ಲಿಕ್ಕೆ 10,000 ರೂಪಾಯಿ ಬೇಕ್ರಿ. ನಮ್ಮ ಮನಿಗೆ ಸಾಮಾನಿಗೆ ಒಂದು ಕಮ್ಸೆ ಕಮ್ ಅಂದ್ರೆ ಒಂದು 5,000 ರೂಪಾಯಿ ನಾವು ರಾಷನ್ ತುಂಬಿಸ್ತೀವಿ ರೀ. ನೀವೇ ಇನ್ಕ್ಲೂಡ್ ಮಾಡ್ಕೊರಿ. ಮತ್ತು ಊಟ ತಿಂಡಿ ಪಲ್ಯ ಅದು ಇದು ಅನ್ಕೋತ, ಮತ್ತು ತರಕಾರಿ ಅನ್ಕೋತ, ಹಾಸ್ಪಿಟಲ್ ಅನ್ಕೋತ ಎಷ್ಟು ಖರ್ಚು ಆತಿರ್ಬೇಕು. ದುಡ್ಯಾವ ಒಬ್ಬನೇ ಹನ ರೀ. ಭಾಳ ಜನ ಅಂತಾರೆ, ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತೀರಿ, ನಿಂಬಲ್ಲಿ ರೊಕ್ಕವೇನು ಮತ್ತಂದ್ರೆ ಅವ್ರಿಗೆ ಕೊಡಲ್ಲ, ಇವ್ರಿಗೆ ಕೊಡಲ್ಲ, ಹಂಗೆ ಹಿಂಗೆ ಅಂತ ಕೇಸಿ. ನಾ ಹಂಗೆಲ್ಲ ಯಾರಿಗೂ ಯಾರು ಮಾತಾಡ್ಲಕ್ಕೆ ಹೋಗ್ಬೇಡ. ಸ್ಯಾಲ್ರಿ ಬಂದ್ರಪ್ಲೆ ರೀ, ಅವು ಎಕಡೆ ಹೋಗ್ತವೆ? 45,000 ರೂಪಾಯಿ ಹೆಂಗೆ ಇರ್ತಾವ ಗೊತ್ತಾವ? ನೀರು ಇದ್ದಂಗೆ ರೀ ಅವು ಕಲಾಸ್. ಅದ್ರಾಗ ಬೇರೆ ಊರಿಗಿರಿ ಹೋಗೋದೈತಂದ್ರೆ ರೀ, ನಾವು ನಾವ್ರೆ ಸಾಲನೇ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಪ್ರಾಮಿಸ್ ಹೇಳತ್ತೀನಿ ರೀ, ಸಾಲನೇ ಮಾಡ್ಕೊಂಡು ಹೋಗ್ತೀವಿ ರೀ ನಾವು. ಯಾಕಂದ್ರೆ ನಂದು ಯೂಟ್ಯೂಬ್ ಪೇಮೆಂಟ್ ಹೆಂಗದ, 2 ತಿಂಗಳಿಗೋ 3 ತಿಂಗಳಿಗೋ ಬರ್ತಾವೆ. ಬರಂತ ಅಷ್ಟು ರೊಕ್ಕದಾಗ ಏನಾಗಿಲ್ಲ, ಒಂದು ಟಿಕೆಟಿಂಗ್ ಖರ್ಚಾಗಂಗಿಲ್ಲ ರೀ ನಂದು. ಸೊ ಹಿಂಗದ ನೋಡಿ. ಈಗ ಏನು ಮಾಡಿದ್ರು ಸಂತೋಷ ಮಾಡ್ಬೇಕು ನೋಡ್ರಿ ನಮ್ಮ ಮನ್ಯಾಗ.
ಪಾಪದಕ್ಕೆ ಒಂದು ಸಣ್ಣ ಟೆನ್ಷನ್ ಟೆನ್ಷನ್. ಈಗ ಒಂದು ವರ್ಕ್ ಫ್ರಮ್ ಹೋಮ್ ಅದ, ಚಿಕ್ಕು ಮಿಕ್ಕು ಫೀಸ್ ತುಂಬಕ್ಕೆ ಹೋಗ್ಬೇಕಿತ್ತು. ಈಗ ಅವ್ನ ಕೆಲಸದ, ಈಗ ಅವ್ನ ಕೆಲಸ ತಕ್ಕೊಂಡು ಕುಂತಾನ ಈಗ ಅವ. ಈಗ ಫೀ ಎಲ್ಲ ರೊಕ್ಕ ಎಲ್ಲ ಒತ್ತಾಟ್ ಒತ್ತಾಟ್ ಮಾಡಿ ಕೇಸಿನ ಈಗ ಅವ್ನ ಕೆಲಸ ಮುಗಿಸ್ಕೊಂಡು ಮತ್ತೆ ಅವ್ರ ಫೀಸ್ ತುಂಬಕ್ಕೆ. ಚಿಕ್ಕು ಸ್ಕೂಲಿಗೆ ಇವ ಹೋಗ್ತಾನೆ, ಮಿಕ್ಕು ಸ್ಕೂಲಿಗೆ ನಾನು ಹೋಗ್ಬೇಕು. ಎಲ್ಲ ಹೈರಾಣ ಹೈರಾಣ ಅದ ನೋಡ್ರಿ. ಊರಿಗೆ ಹೋಗ್ಬೇಕಂತನೂ ಪ್ಲ್ಯಾನ್ ಅದ, ಅದಕ್ಕೋಸ್ಕರನೂ ರೊಕ್ಕ ಎಲ್ಲ ಅರೇಂಜ್ ಮಾಡ್ಬೇಕಿನ. ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ ನೋಡ್ರಿ. ನೀವಂತೀರಿ ರೊಕ್ಕ ಹಾಕ್ತೀರಿ, ವಿಡಿಯೋ ಮಾಡ್ತೀರಿ, ಶೋ ಆಫ್ ಮಾಡ್ತೀನಿ. ಅವೆಲ್ಲ ಚಿಕ್ಕು ಮಿಕ್ಕು ಅಡ್ಮಿಷನ್ ಮಾಡೋ ಟೈಮ್ನಾಗ ಅವು ದೀಡ್ ದೀಡ್ ಲಕ್ಷ ರೂಪಾಯಿ ಇಟ್ಟಿದ್ದು ಅವು ಫೋಟೋ ವಿಡಿಯೋಗಳು ಅವರ, ಈಗಿನ ವಿಡಿಯೋಗಳಲ್ಲ ಅವೆಲ್ಲ. ನೋಡ್ರಿ, ಈಗ ಸಂತೋಷ ತಾಗಿನಿಂದ ಈಗ ಪಾರ್ಸೆಲ್ ತರ್ಲಕ್ಕೆ ಹೋಗ್ಯಾರ. ನನ್ನ ಪಾರ್ಸೆಲ್ ಬಂದದ, ಯಾವ ಪಾರ್ಸೆಲ್ ಬಂದದ ನನಗಂತೂ ಗೊತ್ತಿಲ್ಲ. ಸಂತೋಷ್ ಆರ್ಡರ್ ಮಾಡಿದ್ದೇನು ತ್ರಿಷಾ ಫ್ಯಾಷನ್ ಅವ್ರು ಏನು ಕೊಟ್ಟು ಕಳ್ಸ್ಯಾರ ಅದು ಅಂತೂ ನನಗೆ ಗೊತ್ತಿಲ್ಲ. ನೋಡಮ್ರ ಬಂದಾನ ಈಗ ನನ್ನ ಕೇಸಿನ. ಓಹೋ, ಏ ಅಡ್ರೆಸ್ ಅಡ್ರೆಸ್ ಅದೇ ಅದ ಅಲ್ಲ, ತ್ರಿಷಾ ಫ್ಯಾಷನ್ ಅದೇ ಅದ ನೋಡ್ರಿ. ಈಗ ತ್ರಿಷಾ ಫ್ಯಾಷನ್ದವ್ರು ಮತ್ತೆ ವಾಪಸ್ ಇನ್ನೊಂದು ಪಾರ್ಸೆಲ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಯಾರ್ಯಾರು ಅವ್ರ ಐಡಿ ಫಾಲೋ ಮಾಡಿಲ್ಲ, ಬಡ ಬಡ ಹೋಗಿ ತ್ರಿಷಾ ಫ್ಯಾಷನ್ ಅಂತ ಯೂಟ್ಯೂಬ್ದಾಗ್ನು ಅದ ರೀ, ಇನ್ಸ್ಟಾದಾಗ್ನು ಅದಾರ, ಐಡಿ ಫಾಲೋ ಮಾಡ್ರಿ. ಮತ್ತಂದ್ರೆ ಅವ್ರ ಇನ್ಸ್ಟಾದಾಗ ಇನ್ನೊಂದು ಐಡಿ ಅದ ನೋಡ್ರಿ, ಅಂಜು ನಾಯಕ್ ಅಂತ ಕೇಸಿಂದ್ರ, ಅದನ್ನು ಬಡ ಬಡ ಎಲ್ಲರೂ ಹೋಗಿ ಕೇಸಿಂದ್ರ ಫಾಲೋ ಮಾಡ್ರಿ. ನೋಡಮ್ರಿ ಇದ್ರಾಗ ಏನು ಕೊಟ್ಟಾರ ಅವ್ರು ಅಂತ ಕೇಸ. ಬಟ್ ಈಗೆಲ್ಲ ಒಂದು ಸ್ವಲ್ಪ ಹೊತ್ತಾಗಣ ತೆಗಿತೀನಿ, ಓಕೆನಾ? ನಾ ಈಗ ಇಷ್ಟು ಬಟ್ಟೆ ಒಗದ್ ಕೇಸಿನ ಚಂದನತ ಒಣಗಿಸ್ಬಿಟ್ಟಿನಿ. ಇಷ್ಟು ಬಟ್ಟೆ ಮತ್ತಂದ್ರೆ ಇಷ್ಟು ಕೌದಿಗಳು ಎಲ್ಲ ಹಾಕೀನಿ ನೋಡ್ರಿ. ನಾ ಈಗ ಇಷ್ಟು ಕೌದಿ ಬಟ್ಟೆನೂ ಹಾಕ್ಬಿಟ್ಟಿನಿ ರೀ. ಮತ್ತಂದ್ರೆ ಈ ವಿಷ್ಣು ಇಲ್ಲಿ ನಿಂತು ಎಲ್ಲಿದ್ದಾನೆ ಎಲ್ಲ ಹಾಕ್ಬಿಟ್ಟಿನಿ ನೋಡ್ರಿ. ಈಗ ಬಡ ಬಡ ಅಡುಗೆ ಮಾಡ್ಕೋತೀನಿ ನೋಡ್ರಿ. ಈಗ ಹೆಸರು ಬೇಳೆ ಸಾರು ಮಾಡ್ಕೊಂಡಿನಿ. ಹಾಗೆ ಬಟ್ಟೆ ಒಕ್ಕೋತ ಮತ್ತಂದ್ರೆ ಹಾಸಿಗೆ ಎಲ್ಲ ಮಡ್ಚ್ಕೋತ ಎಲ್ಲ ಮಾಡ್ಕೋತ ಸಾರನು ಇಟ್ಬಿಟ್ಟಿದ್ರಿ. ಸಂತೋಷ್ ಅವ್ರನ್ನೂ ಹೋಗ್ಯಾರ. ವಿಡಿಯೋ ಎಲ್ಲಿ ಮಾಡ್ಕೋತ ಕುಂತಾರ ಕೆಲಸ ಮುಗಿಯಲ್ಲ ಅಂತ ಕೇಸಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ನನಗೆ. ಈಗ ನೋಡ್ರಿ ಮಸ್ತನತ ಇಲ್ಲಿ ಹೆಸರು ಬೇಳೆ ಸಾರು ಮಾಡ್ಕೊಂಡಿನಿ ಈಗ. ಮತ್ತು ರೈಸ್ ಅದ ರೀ, ರೈಸ್ ಗರಂ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನಾ ಈಗ ಇಷ್ಟು ಚಂದನತ ಭಾಂಡೆ ಎಲ್ಲ ತೊಳೆದು ಶಿಸ್ತಾಗಿ ನೀಟಾಗಿ ಇಟ್ಬಿಟ್ಟಿನಿ ರೀ. ಈ ಕಡೆ ಎಲ್ಲ ಗ್ಯಾಸ್ ಎಲ್ಲ ಎಲ್ಲ ಒರ್ಸ್ಕೊಂಡು ಬಿಟ್ಟಿನಿ ನೋಡ್ರಿ. ರೈಸ್ನೂ ಆಯಿತು, ಮತ್ತಂದ್ರೆ ಸಾರನು ಮಾಡ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಈ ಬಟ್ಟೆ ಮಡ್ಚ್ಬೇಕ್ರಿ, ಈಗ ಆಮೇಲೆ ಮಡಿಸ್ತೀನಿ. ಎಲ್ಲ ಚಂದ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಶಿಸ್ತನತ ಮಾಡ್ಕೊಂಡು ನೋಡ್ರಿ. ಏನಿಲ್ಲ, ಈಗ ಬಡ ಬಡ ಮನೆ ಒರ್ಸಿ ಈಗ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಎಷ್ಟು ಸಾಮಾನೆಲ್ಲ ಎಷ್ಟು ಚಂದ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ ನಾ ಈಗ.
ನೋಡ್ರಿ, ಪೂಜೆ ನಡೆದ ಈಗ ಶಿಸ್ತತೆ. ಏನೇನೋ ಮಂತ್ರ ಓದಕತ್ತ.
ಏನು?
ತೊಳಸ್ಬೇಕು.
ಈ ಊರಿಗೆ ಹೋದಾಗ ತೊಳಸ್ತೀನಿ ತೋ. ನೋಡಿ, ಸಂತೋಷ್ ಅವ್ರು ಚೈನ ಹಾಕ್ಲಕತ್ತಾರಿ. ಇಲ್ಲಿ ನೋಡ್ರಿ ಸಂತೋಷ್ ಅವ್ರು, ಇಲ್ಲಿ ನೋಡ್ರಿ. ಏ ದನ, ಈಗ ದನ ಅಂದ್ರೆ ನೋಡ್ತಾರೆ, <laughs> ದನ ಅಂದ್ರೆ ನೋಡವ್ರಿ ಅವ. ಏ, ಇದು ಚಂದ ಟೈಟ್ ಮಾಡಿದಾಗ ಟೈಟ್ ಆಗಿರೋದು.
ದನಗಳು ಕರೆದಾಗ ದನಗಳು ನೋಡ್ತಾವ.
ನಾ ಹೇಳಿದೆಲ್ಲ ಧ್ಯಾನ ಕೊಟ್ಟು ಕೇಳು. ಏನ್ ಹೇಳ್ತೀನಿ, ಬರತನ ಸ್ನಾನ ಮಾಡ್ಕೋ. ಏನು, ಚಿಕ್ಕು ಮಿಕ್ಕು ಬಂದಾಗ ಅವ್ರಿಗೂ ಸ್ನಾನ ಮಾಡ್ಸು. ನಾ ಬಂದ್ಮೇಲೆ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಂತ, ಓಕೆನಾ? ಹಶುವಾಗಿತ್ತಂದ್ರೆ ಈಗ ಮಾಡು, ನಿಂಗೇನು ಮಾಡ್ಬೇಡ ಅಂತ ಏನ್ ಹೇಳ್ತಿಲ್ಲ. ಬಟ್ ನಾ ಫಟಾಫಟ್ ಕ್ಲಾಸಿಗೆ ಹೋಗಿ ಬರ್ತೀನಿ, okay?
Okay, okay.
Done?
Bye bye.
Deal done. ಅವ್ರಿಬ್ರಿಗೆ ಚಂದ ಸ್ನಾನ ಮಾಡ್ಸೋ ನೋಡಿ, ಬಟ್ಟೆ ಎಲ್ಲ ಬೆಡ್ ಮ್ಯಾಗ ತೆಗೆದಿಟ್ಟಿ ನೋಡಿ. ಹಾಂ, ಅವ್ನ ಫೀಸ್ ಕಟ್ನಾಗ ನಾ ಕ್ಲಾಸಿಗೆ ಹೋಗ್ತೀನಿ. ಏನಂದೆವು? ಅವ್ನ ಫೀಸ್ ಕಟ್ನ ಕ್ಲಾಸಿಗೆ ಹೋಗ್ತೀನಿ ಅಂದ.
ಸರಿ.
ಚಲೋ. ಮಿಕ್ಕುನ್ ಸ್ಕೂಲಿಗೆ ಹೊಂಟಿ ನೋಡ್ರಿ. ಮಿಕ್ಕುನ್ ಸ್ಕೂಲ್ ಎಷ್ಟು ಶಿಕಾಯತ್ ಹೇಳ್ತಾರ ಅವ್ರ ಮೇಡಮ್ ಗೊತ್ತಿಲ್ಲ, ಅವ್ನು ಭಾಳ ಚೌ ಮಾಡ್ತಾನಂತ ಹೇಳ್ತಾರೆ. ಯಾವಾಗ ಭೀ ಅವ್ರಿಗೆ ಹೊಡಿತಾನೆ, ಇವ್ರಿಗೆ ಹೊಡಿತಾನಂತ. ಈಗ ಏನು ಆತದ ಗೊತ್ತಿಲ್ಲ ನೋಡಿ. ಫೀಸ್ ತುಂಬಕ್ಕೆ ಹೋಲತ್ತೀನಿ. ಅವ್ರ ಮೇಡಮ್ ಏನೇನು ಹೇಳ್ತಾವ, ಏನೇನು ಬಿಡ್ತಾವ ಗೊತ್ತಿಲ್ಲ ನೋಡ್ರಿ. ಇವರಿಬ್ರು ನೋಡಿ ನನ್ನ ಬೆಸ್ಟ್ ಬ್ರದರ್ಗಳು ಹರ ನೋಡಿ. ಹೋನದು ಅವ್ರು ನನಗೆ ಮೆಸೇಜ್ ಮಾಡ್ಯಾರ ಜಸ್ಟ್ ಇಲ್ಲ, ಈಗ ನೀನು ಯಾಕೆ ಬಂದಿಲ್ಲ ಅಂತ ಕೇಸಿಲ್ಲ. ಸೊ ನಾ ಬಂದಿನಿ. ಚಲೋ, आ जाओ class में, follow me, follow me. <laughs> हाय सबको, hi, good morning, good morning, good morning. सब दिख गए, सब दिख गए, सब दिख गए, सब दिख गए, सब दिख गए। सबको बाय करने के लिए आई हूँ बस मैं। ರೇಣು ಮ್ಯಾಮ್ ಊರಿಗೆ ಹೊಂಟಾರಂತ, तो ರೇಣು ಮ್ಯಾಮ್ ಈಗ ಬಾಯ್ ಬಾಯ್ ಮಾಡಿ ಹೇಳಮ್ಮಿ. ठीक है मैम, आप जाके आओ गाँव, पता नहीं हम कब जाएंगे, क्या करेंगे। जब तक जा, अच्छे से जाके और अच्छे से आना, ठीक है? सबको बाय। ನೋಡ್ರಿ, ಮನೆ ಹೊಂಟಿವಿ ನೋಡ್ರಿ ನಾವು. <laughs> मेरी फेवरेट हो तुम, मैं तुम्हारी फेवरेट हूँ ना। पुच्ची दो, प्यारी वाली पुच्ची दो। देखो, प्यारी वाली पुच्ची दी है। पता है, हम उसको 100 रुपए मिले, 50 मेरे, 50 इसके, है ना रिद्धि? तू मेरे को कब देगी? कल देगी? कल देगी वो? <laughs> कल दोगी ना मुझे?
कल कभी आता नहीं है।
कल दोगी ना? हाँ, क्या लेके आएगी मेरे लिए? तुरतुरे। इधर देख, इधर देख, क्या लेके आएगी? इधर देख के बता, इधर देख के बता। क्या? तुरतुरे।
10 रुपए दे तुरतुरे।
लेके आएगी ना पक्का? ठीक है, बाय बाय कर दो, बाय। ನೋಡ್ರಿ, ನಮ್ಮ ಕ್ಲಾಸ್ ಎಲ್ಲ ಮುಗೀತೀಗ ಮನೆಗೆ ಹೊಂಟಿ ನೋಡ್ರಿ. ಇವತ್ತೆಲ್ಲ ಬರೀ ಕ್ಲಾಸ್ನಾಗ ಕೂತೆಲ್ಲರೂ ಮಾತಾಡ್ಲತ್ತೀವಿ, ಸುಮ್ಮನೆ ಎಂಜಾಯ್ ಮಾಡಿದೆವು. ಮತ್ತಂದ್ರೆ ನಮ್ಮ ಮಿಕ್ಕು ಸ್ಕೂಲಿಗೆ ಹೋಗಿದ್ದಲ್ರಿ. ಮಿಕ್ಕು ಮೇಡಮ್ ಏನ್ಲತ್ತಿ ಅಂದ್ರೆ, ಓದ ಬರೋದಾಗ ಎಲ್ಲ ಹುಷಾರನ ರೀ, ಆದ್ರೆ ಚಾವು ಭಾಳ ಮಾಡ್ತಾನ, ಅದು ಜರ ಕಂಟ್ರೋಲ್ ಮಾಡಿಸ್ರಿ ಅಂತಂದಾರ. ಸೊ ಈಗ ಅವ್ರ ಪಪ್ಪ ಹೋಗಿ ಹೇಳ್ತೀನಿ ನೋಡ್ರಿ, ಹೋಗಮ್. ನೋಡ್ರಿ, ನನಗೆ ತ್ರಿಷಾ ಫ್ಯಾಷನ್ ಕಡೆ ನಿಂತ ಮತ್ತೊಂದು ಪಾರ್ಸೆಲ್ ಕೊಟ್ಟು ಕಳ್ಸ್ಯಾರ ಅಂತಂದಲ್ರಿ. ಸೊ ಈಗ ಅದು ಬಂದದ್ರಿ, ಈಗ ಓಪನ್ ಮಾಡಮ್ ಬರ್ರಿ ಎಲ್ಲರ ಕಲ್ಕೆಸಿನ. ವೈಷ್ಣವಿ ಅಂತ ಒಂದು ಹುಡುಗಿ ಹೇಳಾರಿ, ಆಕಿಂದು ಬರ್ಡೇ ಅದ ನೋಡ್ರಿ. ಹ್ಯಾಪಿ ಬರ್ಡೇ ವೈಷ್ಣವಿ, ನಿಂಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಪುಟ್ಟಾಗ ಅಂತ ಹೇಳ್ತೀನಿ. ಹುಟ್ಟು ಹಬ್ಬದ ಶುಭಾಶಯಗಳು ವೈಷ್ಣವಿ. ನೋಡ್ರಿ, ಈಗ ಮಸ್ತ್ ಅನ್ನತ್ತಿ ಈಗ ಡ್ರೆಸ್ ಕೊಟ್ಟು ಕಳ್ಸ್ಯಾರ. ಹೆಂಗದ ಏನು ಅಂತ ಕೇಸಿಂದ ನೋಡಮ್ ಬರ್ರಿ ಎಲ್ಲರ್ ಕಲ್. ವಾವ್, ಡ್ರೆಸ್ ನೋಡಕ್ ಸೂಪರ್ ಆಗಿ ಅನ್ಸ್ಲತ್ತದ ನೋಡ್ರಿ ಈಗ.
ಹೆಂಗದ ಡ್ರೆಸ್? ಚಂದದ ಅಲ್ರಿ? ನಾನು ನಿಮ್ಗೆ ಹಾಯ್ಕೊಂಡ್ ತೋರಿಸ್ತೀನಿ.
ಇಲ್ಲಿ ಮಮ್ಮಿ ಉಳ್ಳಾಗಡ್ಡಿ ಸುಲಿತಾಳ.
ಯಾಕಂದ್ರೆ ನೋಡ್ರಿ, ಉಳ್ಳಾಗಡ್ಡಿ ಪರೋಟ ಮಾಡೋ ಸಲುವಾಗಿ, ಯಾಕಂದ್ರೆ ನಮ್ಮ ಸಾಬರಿಗೆ ಭಾಳ ಇಷ್ಟ ಆಗ್ಯದಲ್ಲ, ಅವ್ರಿಗೆ ಉಳ್ಳಾಗಡ್ಡಿ ಪರೋಟ ಬೇಕಂತ ಹೇಳ್ಕತ್ತಾರೆ ಇವರು. ಹಂಗಂತ ಕೇಸಿನ ಅವ್ರಿಗೆ ಈಗ ಉಳ್ಳಾಗಡ್ಡಿ ಪರೋಟ ಮಾಡೋ ಸಲುವಾಗ ಉಳ್ಳಾಗಡ್ಡಿ ಹೋಗ್ಕೊಳತ್ತೀನಿ. ಈಗ ಅನ್ನ ಸಾರು ಉಣ್ತೀವಿ. ಈಗ ಸುಮ್ಮನೆ ನಾದ್ ಕೇಸಿನ ಇಟ್ಬಿಡ್ಬೇಕಂತೆಲ್ಲ ತಿಂದು ಸಂಜೆ ಸಲುವಾಗ. ಮತ್ತು ನೋಡಮ್ರಿ ನಾ ಏನೇನು ಆಗ್ತದೆ, ಏನೇನು ಸುದ್ದಿ ಅಂತ. ಈಗ ರೈಸ್ ಗರಂ ಮಾಡ್ಕೊಂಡಿನಿ, ಹೆಸರು ಬೇಳೆ ಸಾರು ಗರಂ ಮಾಡ್ಕೊಳತ್ತೀನಿ, ನಾ ಎಗ್ ಕರಿ ಅದ ರೀ, ಅದನ್ನು ಗರಂ ಮಾಡ್ಕೊಳಕತ್ತೀನಿ. ಈಗ ನಾಲ್ಕು ಜನ ಕಲ್ತ್ ಕೇಸಿಂದ್ರ ಊಟ ಮಾಡಿ ನಾ ಏನು ಮಾಡ್ತೀನಿ ಅಂದ್ರೆ ಸರ ಸರ ಇಷ್ಟು ಬಟ್ಟೆಗಳು ಅವಲ್ರಿ, ಎಲ್ಲ ಮಡ್ಚಿ ಕೇಸಿಂದ್ರ ಒತ್ತಾಟ್ ಮಾಡಿ ಇಡ್ತೀನಿ. ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಅದ ರೀ ಹಬ್ಬಕ್ಕಂತ, ಇನ್ನೊಂದು 2-3 ದಿನ ಬಿಟ್ಟು. ಇನ್ನು ಏನೇನು ಆಗ್ತದೋ ಏನೇನು ಬಿಡ್ತದೋ ಅದು ಭೀ ನಮಗೆ ಗೊತ್ತಿಲ್ಲ ನೋಡ್ರಿ. ನೋಡಮ್ ಏನೇನು ಆಗ್ತದೆ ಏನೇನಿಲ್ಲ. ಅದ್ರಾಗ ಭೀ ನಮ್ಮ ಟಿಕೆಟ್ ಒಂದು ಕನ್ಫರ್ಮ್ ಆಗಲ್ಲಾಗ್ಯಾವ್ರಿ. ಮತ್ತು ಸಂತೋಷ್ ಅವ್ರ ಆಫೀಸ್ನಾಗ ಸುಟ್ಟಿ ಕೊಡಲ್ಲಾಗ್ಯಾರ. ಸಂತೋಷ್ ಅದೇ ಮಾತಾಡ್ಲತ್ತಾರ, ಕೊಟ್ರ ಅಂದ್ರೆ ಊರಿಗೆ ಬರ್ಬೇಕಂತದ ರೀ, ಇಲ್ಲ ಅಂತಂದ್ರೆ ನೋಡ್ಬೇಕು ಏನೇನು ಆಗ್ತದೋ ಏನೋ. ಅದು ಏನೋ ಅಂತಾರಲ್ಲ, ಏನೋ ಕಾಡ ಕಾಲಕ್ಕೇನೋ ಕಾಡ ಮಗ ಹುಟ್ಟಿನಂತಾರ್ರಿ, ಅಂತ ಪರಿಸ್ಥಿತಿ ನೋಡ್ರಿ ನಮ್ದೀಗ. ಗ್ಯಾಸ್ ಖತಮ್ ಐತೆ ನೋಡ್ರಿ. ಈಗ ಮಟ್ ಮಟ್ ಮಧ್ಯಾಹ್ನದಾಗ ಸಾರು ಗರಂ ಮಾಡ್ಕಿದೆ, ಸಾರು ಗರಂ ಆಗ್ಯದ. ನಾ ಏನಂದ್ರೆ ಒಂದಿಷ್ಟು ಇದು ತತ್ತಿ ಸಾರದಲ್ಲಿ ಇಷ್ಟೊಂದಿಷ್ಟು ತತ್ತಿ ಸಾರು ಗರಂ ಮಾಡ್ಕೋಬೇಕಂತ ಕೇಸಿಂದ್ರ ಅಲ್ಲತ್ತಿದ, ಗ್ಯಾಸ್ ಖತಮ್ ಐತೆ ನೋಡ್ರಿ. ಏನೋ ಮಾಡಪ್ಲ ಸಂತೋಷ ಒಂದು ಕೆಲಸ ಮಾಡಕತ್ತಾನ. ಈಗ ಫಸ್ಟ್ ಊಟ ಮಾಡ್ತೀವ್ರಿ, ಆಮ್ಯಾಗ ನೋಡ್ತೀವ್ರಿ. ಆಗಿದೈತು ಹೋಗಿದ್ದು ಹೋಯ್ತು, ಆ ಕಡೆ ತಲೆ ಊಟ ಅಲ್ಲತ್ತದ ಭಾಳ. ಶ್ರೀ ಬರ್ರಿ ಈಗ ಊಟ ಮಾಡಮ್ ಎಲ್ಲರೂ. ಮಸ್ತನತ್ತ ನೋಡ್ರಿ, ಇಲ್ಲಿ ಹೆಸರು ಬೇಳೆ ಸಾರು ಮಾಡೀನ್ರಿ ಚಂದನತ್ತ, ಮತ್ತಂದ್ರೆ ಈಗ ರೈಸ್, ಮತ್ತಂದ್ರೆ ಅಂಡ ಕರಿ ಅದ ನೋಡ್ರಿ. ಬರ್ರಿ ಈಗ ಎಲ್ಲರೂ ಕಲ್ತು ಊಟ ಮಾಡಮ್.
ನಮ್ದು ಊಟ ಮಾಡೋದು ಈಗ.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ರಿ. ಮಸ್ತನತ್ತ ಸಿಸ್ತನತ್ತ. ತೋ ಸಾಬರ್ ಫೇವ್ರೇಟ್ ಅದ ನೋಡ್ರಿ ಈಗ ಹೆಸರು ಬೇಳೆ ಸಾರು, ಮತ್ತಂದ್ರೆ ರೈಸು, ಶೇಂಗಾ ಹಿಂಡಿ, ಉಪ್ಪಿನಕಾಯಿ, ಸಖತ್ತ ಮಧ್ಯಾಹ್ನ ಊಟ ನಡೆದ್ ನೋಡ್ರಿ. ಬರ್ರಿ ಊಟ ಮಾಡಮ್. ನಾ ನೋಡ್ರಿ ಈಗ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನಿ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನದ, ಎಲ್ಲಕ್ಕಿಂತ ಫಸ್ಟ್ ಅಂದ್ರೆ ನೋಡ್ರಿ ಗೋಧಿ ಹಿಟ್ಟು ಅದ ರೀ. ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡು ನೋಡ್ರಿ, ಮತ್ತು ಉಪ್ಪು ತೊಗೊಂಡಿನಿ ರೀ, ಅರ್ಶಿಣ ತೊಗೊಂಡಿನಿ, ಧನಿಯಾ ಪೌಡರ್ ತೊಗೊಂಡಿನಿ, ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ ರೀ, ಖಾರದ ಪುಡಿ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ರೀ, ಮತ್ತಂದ್ರೆ ನಾದಕ ಹಿಟ್ಟನ್ನು ತೊಗೊಂಡಿ ನೋಡ್ರಿ. ಈಗ ನಾವು ಎಲ್ಲ ಮಿಕ್ಸ್ ಮಾಡಿ ಚಂದನತ್ತ ಈಗ ಹಿಟ್ಟು ನಾದ್ಕೊತೀನಿ ರೀ. ಆಮೇಲೆ ಸಂಜೆಗೆ ಮಾಡೋ ಸಲ ಈಗ ನಾದಿಟ್ಟು ಬಿಡ್ಲತ್ತೀನಿ ರೀ.
ಫ್ರೆಂಡ್ಸ್, ನನ್ನ ಬ್ಯಾಗ್ ಸ್ವಲ್ಪ ಹರಿದಿತ್ತು, ಅದಕ್ಕೆ ಮಮ್ಮಿ ಹೊಲಿಯುತ್ತೆ ನೋಡ್ರಿ.
ಸ್ವಲ್ಪ ಹರ್ದಿತ್ತು, ಈ ಕಡೆ ತೆಳಗ್ ಮಾಡಿ ತೋರ್ಸಿ ಈಗ.
ಅರೆ.
ಇದು ಸ್ವಲ್ಪ ಅಲ್ರಿ, ಜರ ಅಲ್ರಿ ಈಗ ರೀ, ಪೂರಾ ಇದು. ಇದು ತೋರ್ಸಿ ಜರ, ತೋರ್ಸಿ.
ಅರೆ.
ತೋರ್ಸು. ಇದು ಪೂರಾ ನೋಡಿ, ಚೈನ್ ಹಾಕಾದ್ರಿ, ಇದು ಪೂರಾಕ ಪೂರಾ ಹರ್ದದ್ರಿ, ಪೂರಾ ಹರ್ದದ್ರಿ.
ಒಂದೊಂದು ಹರಿದಿಲ್ಲ भाई, गोकू का है, कभी टूटता नहीं.
30 30, 40 40 ಬುಕ್ ಹಾಕೊಂಡು ಹೋಗ್ತಾರ್ರಿ. ಕೇಳಿದ್ರೆ ಏನಂತಾರ, ನಾ ವ್ಯಾನ್ಯಾಗ ಕೂತ್ ಹೋಗ್ತೀನಿ ಮಮ್ಮಿ, ವ್ಯಾನ್ಯಾಗ ಕೂತ್ ಬರ್ತೀನಲ್ಲ ಮಮ್ಮಿ ಅಂತಾರೆ.
ಸೀರೆದು
ನೋಡ್ರಿ ಈಗ ಸಾಬ ಟ್ಯೂಷನ್ಗೆ ಹೋಗ್ಲಕ್ ರೆಡಿ ಆಗ್ಲಕತ್ತಾರ. ಅವ್ರ ಪಪ್ಪ ಏನು ನೋಡಕತ್ತಾನೋ ಅಂತ ಪರಿ ಗುರುಕಾಯ್ಸಿ ನೋಡಕತ್ತಾರ ಅವ್ರ ಪಪ್ಪ ಇಬ್ರು. ಆಗ ಕಲ್ ನೋಡ್ರಗ ಇಬ್ರು ಒತ್ತಟಿ ನಿಂತ ಹೋರಿ, ಒತ್ತಟಿ ನಿಂತ ಹೋರಿ, ಬಿಲ್ಕುಲ್ ಚಾವ್ ಮಾಡ್ಬೇಡ್ರಿ. ಏನು ಹೇಳ್ತೀನಿ? ಬಾಯ್ ಬಾಯ್ ಮಮ್ಮ.
ನೋಡ್ರಿ, ಕೆಲಸ ಮಾಡಿ ಕೂತಾಳ, ಹೇಳ್ದು ಕೇಳ ಹೊಂಟಾಳ. ಟಿಕೆಟ್ದು ಕನ್ಫರ್ಮೇಷನ್ ಇಲ್ಲ, ಈಗ ಪ್ಯಾಕಿಂಗ್ ಮಾಡಕತ್ತಾಳ, ರೆಡಿ ಅಲ್ಲತ್ತಾಳ.
ನೋಡ್ರಿ, ಸುಮ್ಮನೆ ಯಾವಾಗ ಗೊತ್ತಾಗಲ್ಲ ರೀ ಟಿಕೆಟ್ ಯಾವಾಗ ಕನ್ಫರ್ಮ್ ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ. ಐತಂತಂದ್ರೆ ಚಂದ ಆಗಲ್ರಿ. ಸೊ ಊರಿಗೆ ಹೋಗ್ಬೇಕು, ಯಾಕಂದ್ರೆ ಕೆಲಸ ರೀ ಬಕ್ಕಳಷ್ಟು, ಅದಕ್ಕೋಸ್ಕರ ರೀ. ಎಲ್ಲ ಬಡ ಬಡ ಮಾಡ್ಕೊಂಡು ಕುಂತ ಚಂದಿಲ್ರಿ. ನಾನ್ ಸ್ಟಾಪ್ ಕೆಲಸ ನಡೆದದ ನೋಡ್ರಿ. ಯಾಕಂದ್ರೆ ನಾಳೆ ಸಂಡೇ ಅಲ್ರಿ, ಸಂಡೇ ದಿನ ಫುಲ್ ರಿಲೀಫ್ ಆಗಿರ್ಬೇಕಂತ ನನ್ನ ಪ್ಲಾನ್. ಟಿಕೆಟ್ ಆಗಲಿ ಬಿಡ್ಲಿ, ಸೆಕೆಂಡ್ ಆಗಿ ಕೆಲಸ ಮಾಡ್ರೆ ಕುಂದಿರ್ಬೇಕಲ್ರಿ. ಮನೆಗಿನ ಕೆಲಸ ಬಿಡಪ್ಪ ಇಲ್ಲ, ಬಿಡ್ತೀನಿ ನೋಡ್ರಿ. ಜಗ್ಗಿ ಅಲ್ಲಗತ್ತವ್ರಿ ಮಡ್ಚೋದು ಮಾಡೋದು. ಇವ್ರೇನ್ ಮಾಡ್ತಾರೆ ಹೇಳ್ತಾರೆ, ಕುಂದಿರ್ತಾರೆ ಸುಮ್ಮಪ್ಪ. ಈಗ ಮಾಡಕ್ಕಿರಿ ನಾನೇ ಅಲ್ಲ. ನಾನು ನೋಡ್ರಿ ಮನೆ ಎಷ್ಟು ಚಂದ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ನೋಡ್ರಿ. ಈಗ ಇಷ್ಟು ಚಂದ ಮಾಡೀನಿ. ಊರಿಗೆ ಹೋಗೋದು ಟಿಕೆಟ್ ಆತದೋ ಆಗಲ್ಲೋ ಗೊತ್ತಿಲ್ಲ, ಆದ್ರೆ ಬ್ಯಾಗ್ ಮಾತ್ರ ಚಂದ ಪ್ಯಾಕ್ ಮಾಡಿ ಈಗ ಇಟ್ಟಿನಿ. ಒಯ್ದು ಕಿಸ ಒಳಗಿನ ರೂಮ್ನಾಗ ಇಟ್ಬಿಡ್ಬೇಕು, ನಾಳೆಗೆ ಆಗಲ್ಲ ಅಂತೆಲ್ಲ ಈಗ ಮಾಡ್ಕೊಳಕತ್ತೀನಿ ಎಲ್ಲ ಬಡ ಬಡ ಬಡ. ನೋಡಮ್ರಿ ಏನೇನು ಆಗ್ತದ, ಏನೇನು ಸುದ್ದಿ ಅಂತ ಕೆಲಸ. ಇಲ್ಲೂ ಎಲ್ಲ ಚಂದ ನೀಟಾಗಿ ಇಟ್ಟಿನಿ ನೋಡ್ರಿ. ಇವನು ಎಲ್ಲ ಚಂದ ನೀಟಾಗಿ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ಈಗ ನನಗೆ ಸುಸ್ತಾಗ್ಯದ, ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ ರೀ ನಾ. ಈಗ ನನ್ನ ಕೈಲಿ ಆಗಲ್ಲ. ಇವಿಸ್ ಬಾಂಡೆ ಅವ, ಇವಿಸ್ ಬಾಂಡೆ ತೊಗೋಬೇಕು, ಅಡುಗೆ ಮಾಡ್ಕೋಬೇಕು ನೋಡ್ರಿ. ಮತ್ತೆ ಏನಿಲ್ಲ ನೋಡ್ರಿ, ಈಗ ಇಷ್ಟೇ ಕೆಲಸ ಅದ ನೋಡ್ರಿ ಈಗ ನಂದು. ಮೀರ್ತಿಗ ನನಗೆ ಒಂದು ಸ್ವಲ್ಪ ಹೊತ್ತು ಶಿಸ್ತನದ ರೆಸ್ಟ್ ಮಾಡ್ತೀನಿ. ಸಂತೋಷ ಹೋಗೋಣ, ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಂಬರ್ತೀನಿ ಅಂತ ಹೊರಗೆ ಹೋಗಿ ತಿರ್ಗಾಡಿ ಬರ್ತೀನಿ ಅಂತ ಹೋಗ್ಯಾನ. ಚಿಕ್ಕ ಮಕ್ಳು ಇಬ್ಬರು ಟ್ಯೂಷನ್ಗೆ ಹೋಗ್ಬಿಟ್ಟಾರ. ನಾ ಒಂದು ಸ್ವಲ್ಪ ಹೊತ್ತಿಗೆ ಮಕ್ಕೊಂಡ್ಬಿಡ್ತೀನಿ. ನನ್ನ ಕೈಲಿ ಆಗಲ್ಲಾಗ್ಯದ ಈಗ, ಮನೇಲಾಗ್ಯದ ನನಗೆ. ತೋ ಮತ್ತು ನಾನು ನಿಮಗೆ ಆಮೇಲೆ ಸಿಗ್ತೀನಿ ರೀ. ಯಾರ್ಯಾರು ಊರಿಗೆ ಹೋಗೋ ಟೈಮ್ನಾಗ ಇಷ್ಟೊಂದು ಎಕ್ಸೈಟ್ಮೆಂಟ್ದಾಗ ಇರ್ತೀರಿ ನನಗೆ ಅದು ಹೇಳ್ರಿ ಎಲ್ಲರೂ, ಓಕೆನಾ?
ನೋಡ್ರಿ, ಗರಂ ಗರಂ ಪರೋಟ ಮಾಡಕತ್ತಾಳ. ಇನ್ನೊಂದು ಎರಡು ಉಳಿದ್ರೈತೆ ಭಾಳ ಭಾಳ.
ಮಸ್ತ್ ಅನ್ನತ್ತ ನೋಡಿ ಈಗ, ಟೇಸ್ಟಿ ಟೇಸ್ಟಿ ಆದಂಥ ಪಕೋಡ. ಪಕೋಡ ಶ್ರೀ ಆ ಪಕೋಡ ಮಾಡೋದ್ರ ಪಕೋಡ ರೆಡಿ ಆಲತ್ತ ನೋಡ್ರಿ. ಈಗ ಪಕೋಡ ತಿನ್ರಿ, ಯಾರ್ಯಾರು ಬರ್ತೀರಿ ಬರ್ರಿ. ಈಗ ಯವ್ವೋ ತಾಯಿ, ಪರೋಟ ರೆಡಿ ಆಲತ್ತ ನೋಡ್ರಿ. ತಲೆ ಔಟ್ ಆಲತ್ತದ್ರಿ ನಂದು. ಯಾಕೆ ಆಲತ್ತದ ನಾನು ನೀವು ಆಮ್ಯಾಗ ಹೇಳ್ತೀನಿ ರೀ. ಟೆನ್ಷನ್ದಾಗ ಇದ್ದೀನಿ ರೀ ಭಾಳ ನಾ ಈಗ. ನೋಡ್ರಿ ಈಗ ಸಂಜೆ ಊಟಕ್ಕೆ ನಾ ಏನೇನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಉಳ್ಳಾಗಡ್ಡಿ ಪರೋಟ ಮಾಡ್ಕೊಂಡಿನಿ, ಮಸ್ತ್ ಅನ್ನತ್ತ ಟೇಸ್ಟಿ ಅದದು. ಮತ್ತು ಹೆಸರುಬೇಳೆ ಸಾರು ಅದ ರೀ. ಮತ್ತಂದ್ರೆ ನೋಡ್ರಿ ಮೊಸರನ್ನ ಅದ ರೀ, ಶೇಂಗಾ ಹಿಂಡಿ ಅದ ರೀ, ವೈಟ್ ರೈಸ್. ಸಂತೋಷ ಒಂದನು ಮೊಸರನ್ನ ವಲ್ಲ ಅಂತ ವೈಟ್ ರೈಸ್ ಇಟ್ಟಿನಿ. ಮತ್ತಂದ್ರೆ ಮೊಸರು ಅದ ನೋಡ್ರಿ. ಇದು ನಮ್ಮದು ಇವತ್ತಿಂದು ಊಟ ಅದ ನೋಡ್ರಿ.
ಸೊ ಈಗ ನೋಡಿ ಗಾಯ್ಸ್, ಈಗ ನಾವು ಬ್ಲಾಗ್ ಎಂಡ್ ಮಾಡ್ಲತ್ತೀವಿ. ಸೊ ಎಲ್ಲರಿಗೂ ಬಾಯ್ ಬಾಯ್.
ಶುಭರಾತ್ರಿ,
ಶುಭರಾತ್ರಿ, ಬಾಯ್ ಬಾಯ್. ಎಲ್ಲರೂ ಎಲ್ಲರೂ ಹೆಣ್ಮಕ್ಳಿಗೆ ಚಂದ ಇಡ್ರಿ ಮತ್ತು ಅವರಿಗೆ ಇಜ್ಜತ್ ಕೊಡ್ರಿ.
ಮರ್ಯಾದಿ.
ಹಾಂ, ಮರ್ಯಾದೆ ಕೊಡ್ರಿ. ಸೊ ಬಾಯ್ ಬಾಯ್.
ನೋಡಿ ಫ್ರೆಂಡ್ಸ್, ಈಗ ನಾವು ವ್ಲಾಗ್ ಎಂಡ್ ಮಾಡ್ಲತ್ತೀವಿ. ಸೊ ಎಲ್ಲರಿಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.
Ambika Santosh kutumba ಎಲ್ಲರಿಗೆ ಎಲ್ಲರೂ ಮರ್ಯಾದೆ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್.